ಅನ್ನಕ್ಕೂ ರುಚಿ, ರೊಟ್ಟಿಗೂ ರುಚಿ, ಚಪಾತಿಗೂ ರುಚಿ. ಅಪ್ಪ ಏನು ಅನ್ಕೋತೀರಾ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ, ಯಾವಾಗ ಊಟ ಮಾಡಿಬಿಡೋಣ ಅಂತ ಅನಿಸ್ತಾ ಇದೆ ನನಗಂತೂ. ಏನಪ್ಪ ಅಂತೀರಾ, ಬದನೆಕಾಯಿ ಎಣ್ಣೆಗಾಯಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್, ಧಾರವಾಡದ ಸ್ಪೆಷಲ್ ಅಂತಲೇ ಹೇಳ್ಬೋದು ನಾವು. ಅಷ್ಟು ಚೆನ್ನಾಗಿರ್ತೈತಿ. ಯಾವ ಫಂಕ್ಷನ್ನಲ್ಲಿ ಎಂಥ ಮದುವೆಯಲ್ಲಿ ಸತಿಗೆ ಈ ಬದನೆಕಾಯಿ ಇಲ್ದೇ ನಾವು ಇಲ್ಲಿ ಅಡುಗೆ ಮಾಡೋದೇ ಇಲ್ಲ. ಬದನೆಕಾಯಿ ಎಣ್ಣೆಗಾಯಿ ಇದ್ದೇ ಇರ್ತೈತಿ ಒಂದು. ಅದೆಲ್ಲ ಹೇಗೆ ಮಾಡಿದ್ವಿ ಏನು ಅಂತಂದು ಹೇಳಿ ನೋಡ್ಕೊಂಬರೋಣ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸು ನಮಸ್ಕಾರಗಳು. ನಾನು NagaveniRaj. ನೋಡ್ರಿ, ಇದು ನಮ್ಮದು ಟ್ರೆಡಿಷ್ನಲ್ ಪಲ್ಯ ಅಂತಲೇ ಹೇಳ್ಬೋದು. ಬದನೆಕಾಯಿ ಎಣ್ಣೆಗಾಯಿ ಎಲ್ಲರಿಗೂ ಗೊತ್ತಿರ್ತೈತಿ ಮತ್ತು ಎಲ್ಲರೂ ಇಷ್ಟಪಡೋದು ಇದು. ಅಟ್ಲೀಸ್ಟ್ ಹೋಳು ಬೇಡಪ್ಪ, ರಸನಾದರೂ ಹಚ್ಚ್ರಿ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರ್ತೈತಿ ಇದು ಗ್ರೇವಿ. ಹಾಗೆ ನಾ ಇಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡ್ರಿ. ನಾನು ಇಲ್ಲಿ ಟೊಮೊಟೊ ಕಟ್ ಮಾಡ್ಕೊಂಡು ಹಾಕೋತೀನಿ ಅಂತಂದೇಳಿ ಆಮೇಲೆ ಟೊಮೊಟೊ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಈರುಳ್ಳಿನ ಮೀಡಿಯಮ್ ಗಾತ್ರದ ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬದನೆಕಾಯಿನ ಈ ಥರ 4 ಹೋಳು ಮಾಡಿಕೊಂಡು ನಾನು ನೀರಲ್ಲಿ ಉಪ್ಪು ಹಾಕೊಂಡ್ಬಿಟ್ಟು ಕಪ್ಪಾಗುತ್ತೆ ಅಂತಂದೇಳಿ ಈ ಥರ ಮುಂದಿನ ತುಂಬ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹಸಿ ಶುಂಠಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಹಾಗೆ ಸ್ವಲ್ಪ ಹಸಿ ಕೊಬ್ಬರಿನ ನಾನು ಇಟ್ಕೊಂಡಿದ್ದೀನಿ. ಫಸ್ಟ್ ನಾನು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಶೇಂಗಾನ ನಾನು ಫ್ರೈ ಮಾಡ್ಕೋತೀನಿ. ನಾನು ಇಲ್ಲಿ 2 ಮುಟಿಕಿ ಅಥವಾ 2 ಹಿಡಿಯಷ್ಟು ನಾನು ಶೇಂಗಾನ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಇದು ಚೆನ್ನಾಗಿ ರೋಸ್ಟ್ವಾಗಿ ಫ್ರೈ ಮಾಡ್ಕೋಬೇಕು, ಸಿಪ್ಪೆ ಏನು ತೆಗೆಯೋದು ಬೇಕಾಗಿಲ್ಲ, ತೆಗೆದು ತಿರ್ಕೊಂಡ್ಬಿಡ್ತೇನೆ ನಾನು. ಹಾಗೆ ಮತ್ತಲ್ಲಿ ನಾನು ಹುಣಸೆ ಹಣ್ಣನ್ನು ಕೂಡ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೆ ನಾನು. ಅದನ್ನು ನಾನು ಹೇಳೋದು ಮರೆತೆ ನಾನು ಅಲ್ಲಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಬಿಳಿ ಎಳ್ಳು ಹಾಕ್ಕೊಳ್ರಿ, ಕರಿ ಎಳ್ಳು ಏನಂದರೆ ಪಲ್ಯ ಕಪ್ಪಾಗುತ್ತೆ, ಆ್ಯಕ್ಚುಲಿ ಟೇಸ್ಟ್ ಅದು ಕರಿ ಎಳ್ಳು. ನಾನು ಆ್ಯಕ್ಚುಲಿ ಕರಿ ಎಳ್ಳನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ, ಬಟ್ ಇಲ್ಲಿ ನಾವು ಪಲ್ಯಕ್ಕೆಲ್ಲ ಚೆನ್ನಾಗಿ ಅನ್ಸಂಗಿಲ್ಲ ಅಂತಂದೇಳಿ ನಾನು ಇಲ್ಲಿ ಬಿಳಿ ಎಳ್ಳು ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ 2 ಸ್ಪೂನ್, ದೊಡ್ಡ ಸ್ಪೂನಷ್ಟು 2 ಸ್ಪೂನು ನಾನು ಬಿಳಿ ಎಳ್ಳು ಹುರ್ಕೋತಾ ಇದ್ದೀನಿ. ಇದೆಲ್ಲ ಹುರ್ಕೊಂಡು ನಾನು ಸೈಡ್ ಎತ್ತಿಡ್ಕೊಳೋಣ. ಇಲ್ಲಿ ಎಳ್ಳು ಚಟಪಟ ಅಂತಂದೇಳಿ ಹುರಿಬೇಕು. ಹುರಿದ ಮೇಲೆ ನಾನು ಇಲ್ಲಿ ತಟ್ಟೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಆರ್ಲೆಪ್ಪ, ರೂಮ್ ಟೆಂಪ್ರೇಚರ್ ಬರಲಿ ಅಂತಂದೇಳಿ ಆಮೇಲೆ ಪೌಡ್ರ್ ಮಾಡ್ಕೊಳೋದೈತಿ. ಈಗ ನಾ ಇದೇ ಪಾತ್ರೆಗೆ ನಾನು ಇಲ್ಲಿ ಎಣ್ಣೆ ಹಾಕೊಂಡ್ಬಿಟ್ಟು ನಾನು ಇಲ್ಲಿ ಈರುಳ್ಳಿನ ಉದ್ದುದ ಕಟ್ ಮಾಡ್ಕೊಂಡಿದ್ದೆಲ್ಲ ಆ ಈರುಳ್ಳಿನ ನಾನು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಈರುಳ್ಳಿ ಒಂದು 2 ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗಿ ಫ್ರೈ ಆಗ್ತಿದ್ದಂಗೆ ಇಲ್ಲಿ ಟೊಮೊಟೊನ ಉದ್ದುದ ಕಟ್ ಮಾಡಿಕೊಂಡು ಅದನ್ನು ಕೂಡ ನಾನು ಇಲ್ಲಿ ಟೊಮೊಟೊನೂ ಕೂಡ ಹಾಕೊಂಡು ಫ್ರೈ ಮಾಡ್ಕೋತೀನಿ ಅಲ್ಲೇ. ಇವು ಚೆನ್ನಾಗಿ ಎರಡು ಫ್ರೈ ಆಗೋ ಅಷ್ಟೊತ್ತಿಗೆ ನಾನು ಏನಿದು ಶೇಂಗಾ ಮತ್ತು ನಾನು ಇಲ್ಲಿ ಎಳ್ಳು ಹುರಿದಿಟ್ಕೊಂಡಿದ್ದೆಲ್ಲ ಅದನ್ನ ಹಾಗೆ ಮಿಕ್ಸಿ ಜಾರಿಗೆ ತಗ ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೋತೀನಿ. ನೋಡಿರಿ, ನಾನು ಈರುಳ್ಳಿ ಎಷ್ಟು ಫ್ರೈ ಆಗ್ತಿದ್ದಂಗೆ ನಾನು ಇಲ್ಲಿ ಟೊಮೊಟೊನೂ ಹಾಕ್ಕೊಂಡ್ಬಿಡ್ತೇನೆ ನಾನು ಇವಾಗಲೇ. ಈ ಶೇಂಗಾ ಮತ್ತು ಎಳ್ಳನ್ನು ಫುಲ್ಲು ಫೈನ್ ಪೌಡ್ರ್ ಮಾಡ್ಕೊಳೋದು ಬೇಡ, ತರಿ ತರಿಯಾಗಿ ಅವಳು ಚೌಳಾಗಿರಬೇಕು. ಅಂದ್ರೆ ಈ ಶೇಂಗಾ ಎಲ್ಲಾದ್ರೂ ಒಂದೊಂದು ಸಿಗ್ತಾ ಇರ್ಬೇಕಂದ್ರೆ ಅದು ಟೇಸ್ಟ್ ಅನಿಸ್ತತಿ. ಹಾಗಂತ ಫುಲ್ಲು ಇದು ಮಾಡಬೇಡ್ರಿ, ಒಂದರಲ್ಲಿ 2 3 4 ಮಾಡಬೇಡ್ರಿ. ಈ ಥರ ನೋಡ್ರಿ ನಾನು ತೋರಿಸ್ತಾ ಇದ್ದೇನಲ್ಲ, ಈ ಥರ ಮಾಡಿದರೆ ಅಲ್ಲಿ ಇಲ್ಲಿ ಒಂದು ಶೇಂಗಾ ಬಂದರೂ ಕೂಡ ಚೆನ್ನಾಗುತ್ತೆ. ಅವಳು ಚವಳು ಅಂದರೆ ನಿಮಗೆ ಗೊತ್ತಾಗುತ್ತೆ ಅನ್ಕೊಂಡ್ರೆ ತೆರಿ ತಿರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉಲ್ಟು. ಹಾಗೆ ಇಲ್ಲಿ ಅದನ್ನು ನಾನು ಪೌಡ್ರ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಇಲ್ಲಿ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದಿತ್ತು. ಇದನ್ನು ನಾನು ಗ್ಯಾಸ್ ಫ್ಲೇಮ್ ಬಂದ್ ಮಾಡಿದ್ದೇನೆ. ಇವಾಗ ನಾನು ಏನು ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಇಟ್ಕೊಂಡಿದ್ದೆನಲ್ಲ, ಅದನ್ನು ಸುಮ್ಮನೆ ನಾನು ಹಾಗೆ ಇಲ್ಲಿ ಬಿಸಿಗೆ ಇದೆಲ್ಲ ಹಾಕೋತೇನೆ ನಾನು ಅಷ್ಟೇ. ಇದು ಕೂಡ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬರಬೇಕು. ಇಲ್ಲಿ ನೀವು ಗುರಾಳ್ ಪುಡಿ ಇಲ್ಲ ಅಂತಂದರೆ ಶೇಂಗಾ ಮತ್ತು ನಾನು ಏನು ಎಳ್ಳು ಹುರಿದ್ನಲ್ಲ ಆ ಟೈಮಲ್ಲಿ ನೀವು ಗುರಳನ್ನ ಹುರಿಬೇಕು. ಗುರಳು ಬೇಕೇ ಬೇಕು ಬದನೆಕಾಯಿ ಪಲ್ಯಕ್ಕೆ. ಗುರಳು ಪುಡಿ ಇಲ್ದೇ ನಾವು ಮಾಡೋಂಗೇ ಇಲ್ಲ. ಕೆಲವೊಂದು ಕಡೆ ಹುಚ್ಚೆಳ್ಳು ಅಂತಂತಾರೆ, ಅದು ಇದ್ದರೆ ಅದು ಘಮ ಮತ್ತು ಇದ್ರದ್ದು ಬದನೆಕಾಯಿಗೆ ಬರೋ ಒಂದು ಟೇಸ್ಟ್ ಗುರಳಿಂದನೇ. ನಾನು ಇಲ್ಲಿ ಗುರಳು ಪುಡಿ ನಾನು ಫ್ರೆಶ್ಶಾಗಿ ಮಾಡಿದ್ದಿತ್ತು, ನಾನು ಅದಕ್ಕೆ ನಾನು ಇಲ್ಲಿ ಗುರಳು ಹುರಿದಿಲ್ಲ, ನಿಮಗೆ ತೋರಿಸ್ತೀನಿ. ಹಾಗೆ ಇಲ್ಲಿ ಅದನ್ನೆಲ್ಲ ತಣ್ಣಗಾಗಿತ್ತು, ಒಂದು 10 ನಿಮಿಷ ಬಿಟ್ಟೆ ನಾನು ಬಿಟ್ಟಿದ್ದೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಏನು ಕೊಬ್ಬರಿ ಕಾಯಿ ಹೆಚ್ಚಿಟ್ಟಿದ್ನಲ್ಲ ನಾನು, ಅದನ್ನು ಕೂಡ ನಾನು ಇಲ್ಲಿ ಹಾಕ್ಕೊಂಡಿದ್ದೆ. ನೀವು ಒಣ ಕೊಬ್ಬರಿ ಬೇಕಾದ್ರೂ ಹಾಕೋಬೋದು, ಹಸಿ ಕೊಬ್ಬರಿ ಬೇಕಾದ್ರೂ ಹಾಕೋಬೋದು. ನಾನು ಇಲ್ಲಿ ಒಣ ಕೊಬ್ಬರಿನ ಇಟ್ಕೊಂಡಿದ್ದೆ. ಹಾಗೆ ಅದಕ್ಕೆ ನಾನು ಇಲ್ಲಿ ಖಾರದ ಪುಡಿ ಮತ್ತು ಅರಿಶಿನ ಪುಡಿನ ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ ನೋಡಿರಿ. ನಾನು ಇಲ್ಲೇ ಇದನ್ನು ರುಬ್ಬಬೇಕಾದ್ರೆ ನಾನು ಹಾಕಿಬಿಟ್ಟು ನಾನು ರುಬ್ಬಿಡ್ತೀನಿ. ಇದನ್ನು ಕೂಡ ಏನು ಇಲ್ಲಿ ನೀರು ಹಾಕೋದು ಬೇಕಾಗಿಲ್ಲ, ಟೊಮೊಟೊ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಫೈನ್ ಪೇಸ್ಟ್ ಆಗುತ್ತೆ. ಬೇಕಂದರೆ ನೀವು ಸ್ವಲ್ಪ ನೀರು ಹಾಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದರಲ್ಲೇ ಹಾಕೊಂಡ್ಬಿಟ್ರೆ, ಯಾಕಂದ್ರೆ ನಾವು ಬದನೆಕಾಯಿ ಎಣ್ಣೆಗಾಯದಲ್ಲಿ ಒಳಗೆ ತುಂಬ್ತಾವಲ್ಲ, ಉಪ್ಪು ಇಲ್ಲ ಅಂತಂದರೆ ರುಚಿ ಅನ್ಸಂಗಿಲ್ಲ. ಅದ್ರ ಸಂಬಂಧ ಇಲ್ಲೇ ಹಾಕೊಂಡ್ಬಿಟ್ಟು ನಾನು ಇದನ್ನು ಕೂಡ ಪೇಸ್ಟ್ ಮಾಡ್ಕೊಂಬರ್ತೇನೆ ನಾನು ಇಲ್ಲಿ ಇದನ್ನು. ಹಾಗೆ ಇಲ್ಲಿ ನಾನು ಕೊತ್ತಂಬರಿ ಪೌಡ್ರು ಕೂಡ ಹಾಕ್ಕೊಂಡಿದ್ದೇನೆ ನೋಡಿರಿ. ಕೊತ್ತಂಬರಿ ಮತ್ತು ಜೀರಾ ಪೌಡ್ರು, ಧನಿಯಾ ಪೌಡ್ರು ಮತ್ತು ಜೀರಾ ಪೌಡ್ರು ಎರಡೂ ನನಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಗರಂ ಮಸಾಲ ಪೌಡ್ರು ಸ್ವಲ್ಪ ಹಾಕ್ಕೊಂಡೆ ನಾನು, ನೀವು ನೋಡಿದ್ರಿ. ಇಲ್ಲಿ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಹುಣಸೆ ಹಣ್ಣನ್ನು ಕೂಡ ನಾನು ಇದಕ್ಕೆ ಹಾಕಿಬಿಟ್ಟು ರುಬ್ಬಿಡ್ತೀನಿ. ಎಲ್ಲ ಚೆನ್ನಾಗಿ ಇದು ರುಬ್ಬಿ ಬಿಟ್ರನ್ನ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಲಾಸ್ಟಿಗೆ ಕೊತ್ತಂಬರಿ ನಿಮಗೆ ನೋಡಿರಿ, ಅಷ್ಟು ನಿಮಗೆ ಇದೆಲ್ಲ ಒಂದೇ ಸಲಕ್ಕೆ ರುಬ್ಬಕ್ಕಾಗಿಲ್ಲ ಅಂದರೆ ದೊಡ್ಡ ಜಾರಲ್ಲಿ ರುಬ್ಬಿರಿ, ಇಲ್ಲಾಂದ್ರೆ ಒಂದೆರಡು ಸಲ ಒಂದು ಸ್ವಲ್ಪ ಸಣ್ಣ ಆಗ್ತಿದ್ದಂಗೆ ಮತ್ತೊಂದು ಸಲ ಹಾಕ್ಕೊಂಡು ರುಬ್ಬಬೋದು. ನಾ ಎಲ್ಲಾನ ನಿಮಗೆ ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ನಾನು ತೋರಿಸ್ತೇನೆ. ಮತ್ತೆ ಈ ರುಬ್ಬಿರೋ ಮಿಶ್ರಣನ ನಾನು ಇಲ್ಲೊಂದು ತಟ್ಟೆಗೆ ಸ್ವಲ್ಪ ಪ್ರಮಾಣನ ತಗೊತಿದ್ದೀನಿ. ಅಂದರೆ ಸ್ವಲ್ಪ ಆಮೇಲೆ ಲಾಸ್ಟಿಗೆ ಇದು ಬದನೆಕಾಯಿ ಒಂದು ಸ್ವಲ್ಪ ಬೆಂದ ಮೇಲೆ ಹಾಕೋದಿದೆ. ಮತ್ತು ಹಾಗೆ ಇದಕ್ಕೆ ನಾನು ಇಲ್ಲಿ ಅವಳು ಚವಳು ಎಳ್ಳು ಮತ್ತು ಶೇಂಗಾನ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನು ಒಂದು ಅರ್ಧ ಭಾಗ ಹಾಕೋತೀನಿ. ಹಾಗೆ ಇಲ್ಲಿ ಗುರಾಳ್ ಪುಡಿನೂ ನಾನು ಮಾಡಿಟ್ಟಿದ್ದೀನಿ, ನಾನು ಇನ್ನೂ ಮಿಕ್ಸಿ ಜಾರಲ್ಲೇ ಇದೆ ಫ್ರೆಶ್ ಆಗಿರೋದು. ಗುರಳ್ ಪುಡಿನೂ ಕೂಡ ಒಂದು 2-3 ಸ್ಪೂನ್ ಹಾಕೋತೀನಿ ನಾನಿಲ್ಲಿ. ಇಲ್ಲ ನೀವು ಗುರಳ್ ಪುಡಿ ಇಲ್ಲ ಅಂತಂದರೆ ಇದು ಶೇಂಗಾ ಮತ್ತು ಎಳ್ಳು ಜೊತೆಗೆ ಮಿಕ್ಸ್ ಮಾಡ್ಕೋಬೋದು ಅದನ್ನು ಕೂಡ. ನಾನು ಇಲ್ಲೊಂದು 2-3 ಸ್ಪೂನು ಗುರಳ್ ಪುಡಿನೂ ಹಾಕ್ಕೊಂಡೆ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ಆ್ಯಕ್ಚುಲಿ ಉಪ್ಪು ಮೊದಲೇ ಹಾಕ್ಕೊಂಡಿದ್ನಲ್ಲ, ಈಗ ಒಂದು ಸ್ವಲ್ಪ ಬೆಲ್ಲ ಒಂದು ಸ್ವಲ್ಪ ಹಾಕೋತೀನಿ ನಾನು. ಉಪ್ಪು ಮತ್ತು ಹುಣಸೆಹಣ್ಣು ನಾವು ಅದರಲ್ಲೇ ಹಾಕಿದ್ದೇನೆ. ಇಲ್ಲಿ ಹುಣಸೆ ಇದು ಬದನೆಕಾಯಿ ಎಣ್ಣೆಗಾಯಿಗೆ ಹುಣಸೆ ಹಣ್ಣು, ಗುರಳ್ ಪುಡಿ ಮತ್ತು ಬೆಲ್ಲ ಮೇನು. ನೀವು ಬೆಲ್ಲ ತಿನ್ನಂಗಿಲ್ಲ, ಬೆಲ್ಲ ಇಷ್ಟಪಡೋಂಗಿಲ್ಲ ಅನ್ನಂಗೆ ಇಲ್ಲ. ಆ್ಯಕ್ಚುಲಿ ಬದನೆಕಾಯಿ ಪಲ್ಯಕ್ಕೆ ಬೆಲ್ಲ ಹಾಕಲೇಬೇಕು. ನೀವು ಜಾಸ್ತಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಆದರೂ ಹಾಕ್ಕೊಳ್ಳೇಬೇಕು. ಈಗ ನಾನು ಇದು ಬೆಲ್ಲ ಹಾಕ್ಕೊಂಡ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಏನು ಹೆಚ್ಚಿಟ್ಕೊಂಡಿದ್ದೀನಲ್ಲ ಬದನೆಕಾಯಿ ಹೋಳುಗಳನ್ನು ಒಂದೊಂದೇ ಸರಿಯಾಗಿ ಅದರ ಒಳಗೆ ಒಂದೊಂದೇ ತುಂಬ್ತೇನೆ ನಾನು. ತುಂಬಿ ಹಾಗೆ ನಾನು ಇಲ್ಲಿ ಅದೇ ಪಾತ್ರೆಯಲ್ಲಿ ಮತ್ತೆ ಎಣ್ಣೆ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆಗಾಯಿ, ಬದನೆಕಾಯಿ ಎಣ್ಣೆಗಾಯಿ ಅಂದರೆ ಎಣ್ಣೆ ಜಾಸ್ತಿ ಇರುತ್ತೆ. ಅದಕ್ಕೆ ಇಲ್ಲಿ ಅದೇ ಪಾತ್ರೆಯಲ್ಲಿ ನಾನು ಮತ್ತೆ ಎಣ್ಣೆ ಇಟ್ಕೊಂಡ್ಬಿಟ್ಟು ನಾನೇನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆನಲ್ಲ ಈರುಳ್ಳಿ, ಆ ಈರುಳ್ಳಿನ ಇದ್ರಾಗ ಹಾಕಿ ಇದು ಫ್ರೈ ಆಗ್ತಿದ್ದಂಗೆ ನಾನು ಒಂದೊಂದೇ ಬದನೆಕಾಯಿ ಎಣ್ಣೆಗಾಯಿನ ತುಂಬಿಟ್ಟು ತುಂಬಿಟ್ಟು ಅದಕ್ಕೆ ಹಾಕ್ತೇನೆ ನೋಡಿರಿ. ಪ್ರತಿಯೊಂದು ಎಣ್ಣೆಗಾಯಿಗೂ ಕೂಡ ಎಣ್ಣೆ ಹತ್ತಬೇಕು, ಎಣ್ಣೆಯೊಳಗನ ಕರಿಬೇಕದು, ಅಂದ್ರೆ ಚೆನ್ನಾಗಿ ಆಗ್ತೈತಿ ಪಲ್ಯ. ಇಲ್ಲಿ ಈರುಳ್ಳಿ ಫ್ರೈ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೆ, ನಾನು ಟೇಸ್ಟ್ ಆಗುತ್ತೆ ಅಂತಂದೇಳಿ. ಜೀರಿಗೆ ಮತ್ತು ಇದು ಈ ಸಣ್ಣ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ ಇವೆಲ್ಲ ಫ್ರೈ ಆಗ್ತಾ ಇರಬೇಕು. ಜೊತೆಗೆ ಹಾಗೆ ನಾವು ಇಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನೆಲ್ಲ ಗ್ರೇವಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನೀಗ ನೋಡ್ರಿ ಬದನೆಕಾಯಿ ನಾನು ಒಂದರಲ್ಲಿ 4 ಪೀಸು ಕೆಳಗೋರ್ಗು ತುಂಬವರೆಗೂ 4 ಪೀಸು ಫುಲ್ ಡೀಪ್ ಆಗಂಗೆ ನೀವು ಕಟ್ ಮಾಡ್ಕೊಳ್ರಿ. ಅಂದ್ರೆ ಏನಂದರೆ ಇದು ಚೆನ್ನಾಗಿ ಗ್ರೇವಿ ಎಲ್ಲ ಅದ್ರೊಳಗೆ ಹೋಗುತ್ತೆ ಅಂತಂದು ಹೇಳಿ ಕೆಳಗೋರ್ಗು ಫಿಲ್ ಮಾಡ್ಬೋದು ನಾವು. ಮತ್ತು ನೋಡ್ಕೊಂಡು ಹೆಚ್ಕೊಳ್ರಿ, ಹುಳ ಗಿಳ ಇರ್ತವನ ಅಂತಂದು ಹೇಳಿ ಒಂದ್ಸಲ ಚೆಕ್ ಮಾಡ್ಕೊಂಡು ಹೆಚ್ಕೊಳ್ರಿ. ಈ ಥರ ನೋಡಿರಿ ನಾನು ತುಂಬಿದ್ನೆಲ್ಲ ಹಿಂಗೆ ಪ್ರತಿಯೊಂದು ಹಿಂಗೆ ಒಂದೊಂದೇ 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 ಸೈಡ್ ಇಟ್ಕೊಂತ ಹೋಗೋಣ. ಅಂದರೆ ಅದಕ್ಕೆಲ್ಲಕ್ಕೂ ಎಣ್ಣೆ ಹತ್ತಿತ್ತು ಅಂತಂದರೆ ನಾವು ಒಂದು 5 ನಿಮಿಷ ಬಿಟ್ಟು ಮತ್ತೆ ನಾವು ಟರ್ನ್ ಮಾಡ್ಬೋದು. ಪ್ರತಿಯೊಂದು ನಾನು ಹೀಗೆ ಇದೇ ಥರ ತುಂಬಿ ತುಂಬಿ ನಾನು ಪಿಲ್ ಮಾಡಿಬಿಟ್ಟು ನಾನು ಇದನ್ನು ಈ ಥರ ಹಿಂಗೆ ಇಟ್ಕೋತಾ ಬರ್ತೀನಿ. ಇಲ್ಲಿ ಎಲ್ಲ ಪಿಲ್ ಮಾಡಿಬಿಟ್ಟು ನಾನು ಎಣ್ಣೆ ಯಾವುದಕ್ಕೂ ತಾಗಿಲ್ಲ ನೋಡಿರಿ, ಅದನ್ನು ನಾನು ಟರ್ನ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ನಾವೀಗ ಹಾಕ್ತಿದ್ದಂಗೆ ಎಣ್ಣೆ ಆ ಕಡೆ ಈ ಕಡೆ ಎಲ್ಲ ಸರಿದ್ಬಿಟ್ಟು ಎಲ್ಲಕ್ಕೂ ಇದು ತಾಗಿದೆ. ಈಗ ನಾವು ಒಂದು 5 ನಿಮಿಷ ಇದೇ ಥರ ಮುಚ್ಚಿಡೋಣ. ಮುಚ್ಚಿಟ್ಟು 5 ನಿಮಿಷ ಬೇಡ, ಒಂದು 2 ಅಥವಾ 3 ನಿಮಿಷ ಮುಚ್ಚಿಡೋಣ. ಮುಚ್ಚಿಟ್ಬಿಟ್ಟು ಅದು ಒಂದು ಕಡೆ ಭಾಗ ಎಲ್ಲ ಬೇಯ್ತೈತಲ್ಲ, ಆಮೇಲೆ ಇನ್ನೊಂದು ಭಾಗನೂ ಕೂಡ ಹಿಂಗೆ ಟರ್ನ್ ಮಾಡಿಬಿಟ್ಟು ಬೇಯಿಸ್ಕೊಂಡು ಆಮೇಲೆ ನಾವು ಇದನ್ನು ಗ್ರೇವಿ ಎಲ್ಲ ಮಿಕ್ಸ್ ಮಾಡೋಣ. ನಮಗೆ ಎಷ್ಟು ಬೇಕು ಅಷ್ಟೊಂದು ಗ್ರೇವಿ. ನಾವು ಒಂದು ಇಬ್ಬಿಬ್ಬರಿಗೆ ನಾವು ಮಾಡ್ತೀವಿ ಅಂದರೆ ಬದನೆಕಾಯಿ ಎಣ್ಣೆಗಾಯಿ ಮಾಡಿದ್ರೆ ತುಂಬಾ ಮಾಡೋದು ತುಂಬ ಚೆನ್ನಾಗ್ತೈತಿ. ಇದನ್ನು ಮಾಡಿದ ಮೇಲೆ ಅನ್ನ ಉಣ್ಣಂಗಿಲ್ಲ ಅನ್ನಂಗಿಲ್ಲ, ಅನ್ನನೂ ಬೇಕು. ಹಾಗೆ ರೊಟ್ಟಿ ಜೊತೆಗೆ ತಿನ್ನೋದಲ್ದೇ ಅನ್ನ ಮತ್ತು ಚಪಾತಿ ಇದ್ದರೆ ಚಪಾತಿ ಜೊತೆಗೂ ತುಂಬ ಟೇಸ್ಟ್ ಆಗುತ್ತೆ. ನೀವು ಯಾವ್ದು ಬೇಕಾದ್ರ ಜೊತೆಗೂ ಕಾಂಬಿನೇಷನ್ ತುಂಬ ಚೆನ್ನಾಗ್ತೈತಿ ನೋಡಿರಿ. ನಾನೀಗ ಒಂದು 2 ನಿಮಿಷ ಮುಚ್ಚಿಟ್ಟಿದ್ದೆ ನಾನು, ಈಗ ಅದು ತೆಗೆದ್ಬಿಟ್ಟು ಟರ್ನ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಈಗ ಇನ್ನೊಂದು ಕಡೆನೂ ಆ ಥರ ಇನ್ನೊಂದು 1 ನಿಮಿಷ ಅಥವಾ 2 ನಿಮಿಷ ಬೇಯಿಸ್ಕೊಂಡು ಆಮೇಲೆ ನಮಗೆ ನಾವೇನು ಎತ್ತಿಟ್ಟಿದ್ವಲ್ಲ ಅದು ಎಲ್ಲ ಗ್ರೇವಿನ ಮಿಶ್ರಣವನ್ನು ರುಬ್ಬಿದ ಮಿಶ್ರಣವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ರೆ ಒಂದು 3ರಿಂದ 4 ನಿಮಿಷ ಭಾಳ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಬೇಗ ಬೇಯಬೇಕಪ್ಪ ಅಂತಂದ್ರೆ ನೀವು ಕುಕ್ಕರಲ್ಲಿನೂ ಕೂಡ ಹಾಕಿಬಿಟ್ಟು ಒಂದು ವಿಷಲ್ ಹಾಕೋಬೋದು. ಬಟ್ ನೀವು ಫಸ್ಟ್ ಬಿಗ್ನರ್ಸ್ ಆದರೆ ಈ ಥರ ಮಾಡ್ಕೊಂಡ್ರೆ ಬೆಟರು. ಸ್ವಲ್ಪ ಬೇಯಿಸೋದು ಲೇಟ್ ಆಗುತ್ತೆ. ನಾನು ಇಷ್ಟು ದಿವಸ ಅನ್ಕೋತಿದ್ದೆ, ನಾವು ಮಾಡ್ತಾನೆ ಇರ್ತೀವಿ, ಆದರೆ ನಾನು ಇದನ್ನು ನಿಮಗೆಲ್ಲ ತೋರಿಸೇ ಇಲ್ಲ, ನಾನು ಹಾಕೇ ಇಲ್ಲ, ಅಪ್ಲೋಡ್ ಮಾಡೇ ಇಲ್ಲ ಅಂತ ಅಂದ್ಕೊಂಡು ಇವತ್ತು ಮಾಡ್ತಾಯಿದ್ದೆ. ಸರಿ ಮಾಡೋಣ ತೋರ್ಸೋಣ ಅಂತಂದೇಳಿ ನಿಮಗೆ ನಾನು ಆ್ಯಕ್ಚುಲಿ ಇದನ್ನು ಅಪ್ಲೋಡ್ ಮಾಡಿದೆ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಖುಷಿ ಆಗ್ತದೆ, ಬಾಯಲ್ಲೆಲ್ಲ ನೀರು ಬರ್ತಾಯಿದೆ ನನಗಿದು ಬೆಂದದ್ದು ನೋಡಿಬಿಟ್ರೆ. ಯಾವಾಗಪ್ಪ ನಾನು ಊಟ ಮಾಡೋಣ ಅಂತಂದೇಳಿ ಜೋಳದ ರೊಟ್ಟಿಗೂ ಹಾಕ್ಕೊಂಡಿದ್ದೇನೆ ಪಕ್ಕಕ್ಕೆ. ಹಾಗೆ ಇದು ಜೋಳದ ರೊಟ್ಟಿ ಜೊತೆಗೆ ಬಿಸಿ ಬಿಸಿ ರೊಟ್ಟಿ, ಹಾಗೆ ಕುಕ್ಕರ್ನೂ ಇಟ್ಟಿದ್ದೇನೆ ಅನ್ನಕ್ಕೆ ಅಂತಂದೇಳಿ.
ಮೊದಲೇ ಒಂದು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ನೀವು ಇದನ್ನು ಕುದಿಯಾಕಿಡ್ರಿ, ಏನು ತೊಂದರೆ ಇಲ್ಲ. ಕುದ್ದು ಕುದ್ದು ಈ ಗ್ರೇವಿ ಎಲ್ಲ ನಿಮಗೆ ಗಟ್ಟಿನೇ ಆಗುತ್ತೆ. ನೀವು ಮೊದಲೇ ಸ್ವಲ್ಪ ಹಾಕ್ಕೊಂಡ್ರೆ ಭಾಳ ಆಗುತ್ತೆ ಅಂತಂದು ಹೇಳಿ ನೀವು ಬಿಟ್ಬಿಟ್ರೆ ಇದು ಗಟ್ಟಿಯಾಗಿ ಎಲ್ಲ ತಳನೂ ಹಿಡಿತೈತಿ. ಮತ್ತು ಆಮೇಲೆ ಆಮೇಲೆ ನೀರು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ. ಇದು ಎಲ್ಲ ಡಿಪ್ ಆಗಬೇಕು, ಅಷ್ಟು ನೀವು ನೀರು ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ. ಇಲ್ಲಿ ನಾನೇನು ಶೇಂಗಾ ಮತ್ತು ಎಳ್ಳು ಇಟ್ಟಿದ್ನಲ್ಲ, ಆ ಪೌಡ್ರ್ ಇನ್ನೂ ನಾನು ಮಿಕ್ಸ್ ಮಾಡಿಲ್ಲ, ಲಾಸ್ಟಿಗೆ ಮಿಕ್ಸ್ ಮಾಡ್ತೈತೆ ನಾನು. ಬೇಕಂದ್ರೆ ಮತ್ತೆ ನೀವು ಇನ್ನೂ ಉಳಿದಿರೋ ಭಾಗನೂ ಮತ್ತು ಆಮೇಲೆ ಬೇಕಂದ್ರೆ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಅಷ್ಟೇ ಮಿಕ್ಸ್ ಮಾಡ್ಕೊಂಡು ಫಸ್ಟ್ ಅದು ಜಾರಲ್ಲಿರೋದೆಲ್ಲ ಹಾಕ್ಕೊಂಡ್ಬಿಟ್ಟು ಗ್ರೇವಿನ ಸ್ವಲ್ಪ ಅಷ್ಟೇ ಹಾಕ್ಕೊಂಡಿದ್ದೆ ನಾನು. ಮತ್ತೆ ಬೇಕಂದ್ರೆ ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ಳೋಕೆ ಬರುತ್ತೆ ಅಂತಂದು ಹೇಳಿಬಿಟ್ಟು ಇದು ಚೆನ್ನಾಗಿ ಒಂದೆರಡು ಸಲ ಕುದಿಬೇಕು. ಮಧ್ಯೆ ಮಧ್ಯೆ ನೀವು ಒಂದೆರಡು ಸಲ ಬೇಕಂದರೆ ನೋಡಿಕೊಂಡು ನೀರು ಸಾಲದಾಗೈತೋ ಅಥವಾ ಚೆನ್ನಾಗಿ ಬೆಂದಿದೆ ಇಲ್ಲೋ ಅಂತ ಟರ್ನ್ ಮಾಡಿಕೊಂಡು ನೀವು ನೋಡ್ಬೋದು. ಇಲ್ಲಿ ಚೆನ್ನಾಗಿ ಕುದೀತಾ ಇದೆ ನೋಡ್ರಿ. ಇವಾಗ ನಾನು ಇಷ್ಟೊಂದು ನೀರು ಹಾಕ್ಕೊಂಡಿದ್ದೀನಿ ಆ ಗ್ರೇವಿಗೆ ಬೇಕಾಗುವಷ್ಟು. ನಾನೆಲ್ಲ ಡಿಪ್ ಆಗಿದ್ದಾವೆ, ಎಲ್ಲ ಮುಳುಗಿದಾವೆ ನೋಡ್ರಿ. ಮತ್ತೆ ನಾನು ಇಲ್ಲೊಂದು 2ರಿಂದ 3 ನಿಮಿಷ ನಾನು ಮತ್ತೆ ಕುದಿಸಿ ಎತ್ತಿದೆ ನೋಡ್ರಿ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೇವಿನೂ ಎಷ್ಟು ಕರೆಕ್ಟ್ ಆಗೈತಿ. ಇವಾಗ ಒಂದು ಬದನೆಕಾಯಿ ಎಣ್ಣೆಗಾಯಿಗೆ ಒಂದು ಲುಕ್ ಬಂತು ನೋಡ್ರಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನಾನು ಹೇಳಿದ್ನೆಲ್ಲ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ ಅಂತಂದೇಳಿ, ಹಾಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಈ ಬದನೆಕಾಯಿ ಎಣ್ಣೆಗಾಯಿ ಬಾಯಲ್ಲಿ ನೀರು ಬರ್ತಾಯಿದೆ. ಈ ಥರ ಮಾಡ್ಕೊಂಡು ತಿಂದು ನೋಡ್ರಿ, ಬಾಯಿ ಕೆಟ್ಟೋಗಿರೋದೆಲ್ಲ ಸರಿ ಹೋಗುತ್ತಾ. ಎಲ್ಲರ ಬಾಯಲ್ಲಿ ನೀರು ಬರ್ತದವು, ಯಾರ ಬಾಯಲ್ಲಿ ನೀರು ಬರ್ತಾಯಿದೆ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಗಿತ್ತು ಬದನೆಕಾಯಿ ಎಣ್ಣೆಗಾಯಿ, ಮತ್ತು ನೀವು ಬದನೆಕಾಯಿ ಎಣ್ಣೆಗಾಯಿ ಯಾವ ರೀತಿ ಮಾಡ್ತೀರಿ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಈ ಥರ ಬದನೆಕಾಯಿ ಮಾಡೋದು ಹೇಗೆ ಅಂತಂದೇಳಿ ಅವರು ನೋಡ್ಕೋತಾರೆ. ಜೋಳದ ರೊಟ್ಟಿ ಜೊತೆಗೆ ನಾನಿಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಮತ್ತು ಅನ್ನನೂ ಮಾಡಿಕೊಂಡು ಅನ್ನನೂ ಬಡಿಸಿ ಕೊಟ್ರೆ ನಮ್ಮ ಮನೆಯವರಂತೂ ಸೂಪರ್ ಸಖತ್ತಾಗಿದೆ ಅಂತಂದರು. ನನಗೂ ಬಹಳ ಬಳ್ಳು ಕಡ್ಕೊಳೋದಿತ್ತು, ಅಷ್ಟು ಚೆನ್ನಾಗಾಗಿತ್ತು. ನಿಜ ನಾನು ಹೇಳ್ತಾ ಇಲ್ಲ, ಸುಮ್ಮನೆ ಮಾಡ್ಕೊಂಡು ನೋಡ್ರಿ, ನಿಮಗೆ ಗೊತ್ತಾಗತ್ತೆ. ಇದು ಒಂದು ರೀತಿ, ಇನ್ನೂ ಎರಡು ರೀತಿಲಿ ನನಗೆ ಬರುತ್ತೆ ಬದನೆಕಾಯಿ ಎಣ್ಣೆಗಾಯಿ. 3 ಥರ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತೇನೆ ನಾನು. ನಿಮ್ಮ ಕಮೆಂಟ್ ಚೆನ್ನಾಗಿ ಬಂತು, ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ಮಾತ್ರ ನಾನು ಇನ್ನೂ 2 ರೀತಿ ಮಾಡೋ ಬದನೆಕಾಯಿ ಎಣ್ಣೆಗಾಯಿನ ನಾನು ತೋರಿಸ್ತೀನಿ. ಹಾಗಾದರೆ ಟ್ರೈ ಮಾಡಿ ಮಾಡಿಬಿಟ್ಟು ಹೇಗಿತ್ತು, ಹೇಗೆ ಬಂತು, ಹೇಗಿತ್ತು ಟೇಸ್ಟು ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ನಾನು ನಂಬಿದ್ದೀನಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ.